ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂದರೆ ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ಯಾರೆಲ್ಲ ಫಲಾನುಭವಿಗಳು ಇದರ ಲಾಭವನ್ನು ಪಡ್ಕೊಳ್ತಾ ಇದ್ದಾರೋ ಅವ್ರು ಎಲ್ಲರಿಗೂ ಕೂಡ ಒಂದು ಶಾಕಿಂಗ್ ವಿಷಯ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದು ಏನು ಶಾಕಿಂಗ್ ವಿಷಯ, ಏನಾಗುತ್ತೆ ಇನ್ನು ಮುಂದೆ ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ನಿಮಗೆ ಹಣ ಬರುತ್ತೋ ಬರಲ್ಲೋ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊಳ್ಬೋದು. ಸೊ ಏನಪ್ಪ ಅಂತಂದರೆ ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ಸುಮಾರು ಐವತ್ಮೂರು ಲಕ್ಷ ಫಲಾನುಭವಿಗಳು ಈ ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ನೀವು ಹಣವನ್ನು ಪಡ್ಕೊಳ್ತಾ ಇದ್ದೀರಾ. ಅದರಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ಏನು ಅಭ್ಯರ್ಥಿಗಳಿದ್ದಾರೋ ಅವರೆಲ್ಲರೂ ಅನರ್ಹರು ಎಂದು ತಿಳಿದು ಬಂದಿದೆ. ಏನಪ್ಪ ಅಂತಂದರೆ, ಯಾಕೆ ಅಂದರೆ ಇದರಲ್ಲಿ ಆಲ್ರೆಡಿ ಸುಮಾರು ಜನ ಏನು ಎ ಪಿ ಎಲ್ ಕಾರ್ಡ್ ಇರ್ತಕ್ಕಂಥವ್ರು ಇರ್ಬೋದು, ಹಾಗೆ ವಯಸ್ಸಿಗಿಂತ ಕಡಿಮೆ ವಯಸ್ಸಿನವರಾಗಿರ್ಬೋದು, ಹಾಗೆ ಆದಾಯ ಮಿತಿ ಮೀರಿರೋದವರು ಆಗಿರ್ಬೋದು, ಹಾಗೆ ಸರ್ಕಾರಿ ವೇತನ ಪಡೆಯುತ್ತಿರುವಂಥವ್ರು ಕೂಡ ಈ ಯೋಜನೆಯ ದುರ್ಬಳಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಕಂಡು ಬಂದಿದೆ. ಸೊ ಹಾಗಾಗಿ ಈ ಯೋಜನೆ ಮುಖಾಂತರ ಯಾರೆಲ್ಲ ನೀವು ವೃದ್ಧಾಪ್ಯ ಯೋಜನೆ ಆಗಿರ್ಬೋದು, ಹಾಗೆ ವಿಧವೆ ವೇತನ ಆಗಿರ್ಬೋದು, ಹಾಗೆ ಆಸಿಡ್ಗೆ ಒಳಗಾದ ಮಹಿಳೆಯರಿಗೆ ಸಹಾಯಧನ ಆಗಿರ್ಬೋದು, ಈ ರೀತಿಯಾದ ಯಾನ್ ಏನೆಲ್ಲ ಸಹಾಯಧನಗಳನ್ನು ತಗೊಳ್ತಾ ಇದ್ರೋ ಅವರೆಲ್ಲರೂ ಕೂಡ ಇದರಲ್ಲಿ ಸುಮಾರು ಜನ ಅನರ್ಹರು ಇದರಲ್ಲಿ ಅಭ್ಯರ್ಥಿಗಳಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಸೊ ಹಾಗಾಗಿ ಅನರ್ಹ ಪಿಂಚಣಿ ರದ್ದತಿಗಾಗಿ ಡಿ ಸಿಗಳಿಗೆ ಸರ್ಕಾರ ಈಗಾಗಲೇ ಸೂಚನೆಯನ್ನು ನೀಡಿದೆ. ಇದರಲ್ಲಿ ಯಾರೆಲ್ಲ ಅನರ್ಹರು ಇದ್ದಾರೋ ಸೊ ಅವರೆಲ್ಲರಿಗೂ ಕೂಡ ಇನ್ನು ಮುಂದೆ ನಿಮ್ಮ ಸಂಧ್ಯಾ ಸುರಕ್ಷಾ ಯೋಜನೆಯ ಮುಖಾಂತರ ಹಣ ಬರೋದು ನಿಲ್ಲುವಂಥ ಸಾಧ್ಯತೆ ಇದೆ. ಇದರಿಂದ ಸರ್ಕಾರಕ್ಕೆ ಹೆಚ್ಚು ಕಮ್ಮಿ ಇನ್ನೂರ ಐವತ್ತು ಕೋಟಿ ಉಳಿಕೆಯಾಗುವ ಸಾಧ್ಯತೆ ಕೂಡ ಇದೆ ಅಂತ ತಿಳಿದು ಬಂದಿದೆ ಫ್ರೆಂಡ್ಸ್. ಸೊ ಹೀಗಾಗಿ ಈಗ ರಾಜ್ಯದಲ್ಲಿ ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ಯೋಜನೆ ಯೋಜನೆ ಅಡಿ ಇಪ್ಪತ್ತ್ಮೂರು ಪಾಯಿಂಟ್ ಹದಿನಾಲ್ಕು ಲಕ್ಷ ಅನರ್ಹ ಫಲಾನುಭವಿಗಳನ್ನು ಗುರುತಿಸಲಾಗಿದ್ದು, ನಿಯಮಾನುಸಾರ ಭೌತಿಕ ಪರಿಶೀಲನೆ ನಡೆಸಿ ಅನರ್ಹ ಫಲಾನುಭವಿಗಳ ಪಿಂಚಣಿ ರದ್ದುಪಡಿಸಲು ಕ್ರಮ ವಹಿಸುವಂತೆ ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಸರ್ಕಾರ ಸೂಚನೆಯನ್ನು ಈಗಾಗಲೇ ನೀಡಿದೆ. ಏನು ಕಂದಾಯ ಇಲಾಖೆಯ ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಏನಿದೆ ಹಾಗೂ ಸಾಮಾಜಿಕ ಭದ್ರತಾ ಮತ್ತು ಪಿಂಚಣಿ ಆಯುಕ್ತರಾದ ಹೊನ್ನಬ್ಬ ಎಸ್ ಅವರು ಈ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ ಈಗಾಗಲೇ. ಸೊ ಹಾಗಾಗಿ ಈ ಯೋಜನೆಯ ಮುಖಾಂತರ ಏನು ವೃದ್ಧಾಪ್ಯ ಯೋಜನೆ ಅಡಿ ಇಪ್ಪತ್ತೊಂದು ಪಾಯಿಂಟ್ ಏಳು ಲಕ್ಷ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಏನು ಸಾಮಾಜಿಕ ಭದ್ರತೆ ವಿವಿಧ ಮಾಸಿಕ ಪಿಂಚಣಿ ಯೋಜನೆ ಪೈಕಿ ವೃದ್ಧಾಪ್ಯ ಯೋಜನೆಗಳ ಅಡಿ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತೇಳು ಲಕ್ಷ ಹಾಗೂ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಮೂವತ್ತೊಂದು ಪಾಯಿಂಟ್ ಮೂವತ್ತ್ಮೂರು ಲಕ್ಷ ಫಲಾನುಭವಿಗಳಿದ್ದಾರೆ. ಈ ಫಲಾನುಭವಿಗಳ ವಿವರಗಳು ಮತ್ತು ಕುಟುಂಬದ ದತ್ತಾಂಶ ಮಾಹಿತಿಯೊಂದಿಗೆ ಹೊಂದಾಣಿಕೆ ಮಾಡಿದಾಗ ಸೊ ಏನು ವಯೋಮಿತಿಗಿಂತ ಕಡಿಮೆ ವಯಸ್ಸಿನವರು, ಹಾಗೆ ಆದಾಯ ಮಿತಿ ಮೀರಿದವರು, ಹಾಗೆ ಎ ಪಿ ಎಲ್ ಪಡಿತರ ಚೀಟಿದಾರರು, ಹಾಗೆ ಆದಾಯ ತೆರಿಗೆ ಪಾವತಿದಾರರು ಮತ್ತು ಸರ್ಕಾರಿ ವೇತನ ಪಡೆಯುತ್ತಿರುವ ಕುಟುಂಬದವರು ಕೂಡ ಈ ಪಿಂಚಣಿ ಸೌಲಭ್ಯವನ್ನು ಪಡೆಯುತ್ತಿರುವುದು ಬೆಳಕಿಗೆ ಬಂದಿದೆ ಈಗಾಗಲೇ. ಸೊ ವೃದ್ಧಾಪ್ಯ ವೇತನ ಯೋಜನೆಯಡಿ ಇಂಥ ಸುಮಾರು ಒಂಬತ್ತು ಲಕ್ಷ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯಡಿ ಹದಿನಾಲ್ಕು ಪಾಯಿಂಟ್ ಹದಿನೈದು ಲಕ್ಷ ಅನರ್ಹ ಫಲಾನುಭವಿಗಳು ಸಲಾಗಿದೆ ಅಂತಂದು ಈಗಾಗಲೇ ಪತ್ರವನ್ನು ಬರೆದಿದ್ದಾರೆ. ಸೊ ಹಾಗಾಗಿ ಈ ಅನರ್ಹ ಫಲಾನುಭವಿಗಳು ಗ್ರಾಮವಾರು ಆಗಿರ್ಬೋದು, ತಾಲೂಕುವಾರು ಮತ್ತು ಜಿಲ್ಲಾವಾರು ವಿವರಗಳ ಎಲ್ಲ ತಹಶೀಲ್ದಾರರಿಗೆ ಒದಗಿಸಲಾಗಿದೆ ಅಂತ ತಿಳಿದು ಬಂದಿದೆ. ಅಂಥ ಫಲಾನುಭವಿಗಳ ವಿವರಗಳು ಕಡಿಮೆ ವಯೋಮಾನ ಹಾಗೂ ಆದಾಯ ಮಿತಿ, ಆದಾಯ ತೆರಿಗೆ ಪಾವತಿ ಮತ್ತು H S R M S ಮಾನದಂಡಗಳ ಅನ್ವಯ ಭೌತಿಕ ಪರಿಶೀಲನೆ, ಅನರ್ಹ ಫಲಾನುಭವಿಗಳ ಪಿಂಚಣಿ ರದ್ದುಪಡಿಸಲು ನಿಯಮಾನುಸಾರ ಕ್ರಮ ವಹಿಸಲು ಹಾಗೂ ಅಂತಹ ಅನರ್ಹ ಫಲಾನುಭವಿಗಳ ವಿವರಗಳ ಕುರಿತು ಆದಷ್ಟು ಬೇಗ ಇಲಾಖೆಗೆ ಮಾಹಿತಿ ಒದಗಿಸಬೇಕು. ಆ, ಸಂಬಂಧ ಆ, ತಹಶೀಲ್ದಾರ್ ಮತ್ತು ಅಧೀನ ಸಿಬ್ಬಂದಿಗಳಿಗೆ ನಿರ್ದೇಶನ ನೀಡುವಂತೆ K S N M D C ಆಯುಕ್ತರು ಜಿಲ್ಲಾಧಿಕಾರಿಗೆ ಈಗಾಗಲೇ ಸೂಚನೆಯನ್ನು ನೀಡಿದ್ದಾರೆ. ಸೊ ಈ ಇಷ್ಟೆಲ್ಲ ಈ ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ಇಷ್ಟೆಲ್ಲ ಅನರ್ಹ ಫಲಾನುಭವಿಗಳು ಏನಿದ್ದಾರೋ ಅವರೆಲ್ಲರಿಗೂ ಈಗ ಶಾಕಿಂಗ್ ವಿಷಯನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಾಮಾಜಿಕ ಭದ್ರತೆ ಯೋಜನೆ ಅನ್ನೋದನ್ನು ನೋಡೋದಾದ್ರೆ, ಸರ್ಕಾರ ಸಾಮಾಜಿಕ ಭದ್ರತಾ ಪಿಂಚಣಿ ಯೋಜನೆ ಅಡಿ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಆಗಿರ್ಬೋದು, ವಿಧವೆ ವೇತನ ಆಗಿರ್ಬೋದು, ಮೈತ್ರಿ, ಮನಸ್ವಿನಿ, ಆಸಿಡ್ ದಾಳಿಗೆ ಒಳಗಾದ ಮಹಿಳೆಯರು ಸಹಾಯಧನ ಆಗಿರ್ಬೋದು, ಆ, ಹೀಗೆ ಮಿತ ವೇತನ, ಹೀಗೆ ಒಟ್ಟು ಒಂಬತ್ತು ಯೋಜನೆಗಳ ಅಡಿಯಲ್ಲಿ ಎಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಪಿಂಚಣಿಯನ್ನು ನೀಡ್ತಾ ಇದ್ರು. ಇದಕ್ಕಾಗಿ ಸರ್ಕಾರ ವಾರ್ಷಿಕವಾಗಿ ಏಳ್ನೂರ ಎಂಬತ್ತು ಕೋಟಿ ಅನುದಾನವನ್ನು ನೀಡ್ತಾ ಇದ್ರು. ಈ ಪೈಕಿ ಐವತ್ಮೂರು ಲಕ್ಷ ಹೆಚ್ಚು ಫಲಾನುಭವಿಗಳು ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನ ಯೋಜನೆ ಅಡಿ ಬರ್ತಾರೆ ಅಂತ ಈಗಾಗಲೇ ತಿಳಿದು ಬಂದಿದೆ. ಇವರಿಗೆ ಮಾಸಿಕ ತಲಾ ಆರುನೂರರಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಪಿಂಚಣಿಯನ್ನು ನೀಡಲಾಗ್ತಿತ್ತು. ಇಪ್ಪತ್ತ್ಮೂರು ಲಕ್ಷ ಅನರ್ಹ ಫಲಾನುಭವಿಗಳು ಪಿಂಚಣಿ ರದ್ದ ರದ್ದಿನಿಂದಾಗಿ ಸರ್ಕಾರಕ್ಕೆ ಸುಮಾರು ಇನ್ನೂರ ಐವತ್ತು ಕೋಟಿ ಉಳಿತಾಯವಾಗಲಿದೆ ಅಂತ ಕೂಡ ಅಂದಾಜಿಸಲಾಗಿದೆ. ಸೊ ಈಗ ಯಾರೆಲ್ಲ ಫಲಾನುಭವಿಗಳು ಅನರ್ಹರಿದ್ದಾರೋ ಅವರೆಲ್ಲರಿಗೂ ಕೂಡ ಇದು ಶಾಕಿಂಗ್ ವಿಷಯನೇ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನೀವು ಆ, ಈ ರೀ- ತಪ್ಪು ಮಾಹಿತಿಯನ್ನು ಕೊಟ್ಟು ನೀವು ಸರ್ಕಾರದಿಂದ ಹಣವನ್ನು ವಸೂಲಿ ಮಾಡ್ತಾ ಇದ್ದೋ ಅದು ಕೂಡ ತಪ್ಪು ಅಂತಲೇ ಹೇಳ್ಬೋದು. ಸೊ ಅವರೆಲ್ಲರೂ ಕೂಡ ನಿಮ್ಮ ಪಿಂಚಣಿ ಏನು ಬರುತ್ತೆ ಅದನ್ನು ನೀವೇ ತಾವಾಗೆ ತಾವೇ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಮುಂದೆ ಸರ್ಕಾರ ಬೇರೆ ರೀತಿಯ ಕ್ರಮವನ್ನು ಕೈಗೊಂಡ್ರೆ ನಿಮಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರೆಲ್ಲ ಸಂಧ್ಯಾ ಸುರಕ್ಷಾ ಯೋಜನೆ ಮುಖಾಂತರ ಹಣವನ್ನು ಪಡಿತಾ ಇದ್ದಾರೆ ಅವರಿಗೆ, ಅವರು ಕೂಡ ಎಚ್ಚರದಿಂದ ಅವರ ಏನು ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಇನ್ನು ಬೇರೆ ಎಲ್ಲ ಯಾವೆಲ್ಲ ಸ್ಕೀಮ್ ಮುಖಾಂತರ ಸರ್ಕಾರದಿಂದ ಹಣವನ್ನು ಪಡೀತಾ ಇದ್ರೋ ಅವ್ರು ನಿಲ್ಲಿಸಿ ತಮ್ಮ ಏನು ಶಿಕ್ಷೆಯನ್ನು ತಪ್ಪಿಸ್ಕೊಳ್ಬೋದು ಅಂತ ಹೇಳಲಾಗಿದೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching, take care.